ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಸಂಚಾರಿ ಸತೀಶ್ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋಗೆ ಎಲ್ಲರೂ ಕೂಡ ಸ್ವಾಗತ. ಸ್ನೇಹಿತರೆ ನೋಡಿ, ಪ್ರತಿಯೊಬ್ಬರಿಗೂ ಕೂಡ ಅವರವರ ಮಕ್ಕಳು ಒಳ್ಳೆ ಕೆಲಸದಲ್ಲಿರಬೇಕು, ಅವನು ಓದಿರೋ ತಕ್ಕನೆ ಒಳ್ಳೆ ಉದ್ಯೋಗ ಸಿಗಬೇಕು, ಕೈ ತುಂಬ ಸಂಪಾದನೆ ಮಾಡಬೇಕು ಅಂತೇಳಿ ಪ್ರತಿಯೊಬ್ಬ ತಂದೆ ತಾಯಿಗೂ ಕೂಡ ಇರುತ್ತೆ. ಈಗಿನ ಎಲ್ಲರೂ ಕೂಡ ಜನ್ರೇಷನ್ ಅದೇನೆ, ಒಳ್ಳೆ ಸ್ಕೂಲ್ಗಳಿಗೆ ದುಡ್ಡು ಜಾಸ್ತಿ ಆದರೂ ಪರವಾಗಿಲ್ಲ, ನನ್ನ ಮಕ್ಕಳು ಒಳ್ಳೆ ಎಜುಕೇಷನ್ ತೊಗೋಬೇಕು, ಇಂಗ್ಲೀಷ್ ಮೀಡಿಯಮ್ಮು ಮತ್ತೊಂದೆಲ್ಲ ಆಸೆಯ ಭಾವನೆಗಳನ್ನು ಹಿಡ್ಕೊಂಡು ಮಕ್ಕಳುಗಳನ್ನು ಓದಿಸ್ತಾ ಇದ್ದೀರಾ. ಆ ಮಕ್ಕಳುಗಳನ್ನು ಓದಿಸಿರೋ ತಕ್ಕನೆಗೆ ಅವ್ರಿಗೆ ಒಂದು ಉದ್ಯೋಗವನ್ನು ಕೊಡಬೇಕಲ್ಲ, ಆ ಉದ್ಯೋಗವನ್ನು ಈ ಕರ್ನಾಟಕ ಸರ್ಕಾರ, ರಾಜಕಾರಣಿಗಳು ಇವರವರ ಒಂದು ತೆವಲಿಗೋಸ್ಕರ ಬೇರೆ ಬೇರೆ ಪಕ್ಷದವ್ರಿಗೆ ನಾನು ಹೋಗಿ ಯಾಕೆ ಅಪ್ರೋಚ್ ಮಾಡಬೇಕು, ಯಾಕೆ ತರಬೇಕು ಅಂತ ಈ ಒಂದು ನಿಟ್ಟಿನಲ್ಲಿ ಕರ್ನಾಟಕಕ್ಕೆ ಬರಬೇಕಾದಂತಹ ಗೂಗಲ್ ಕಂಪನಿ ಏನು ಬಹುದೊಡ್ಡ ಅಮೇರಿಕಾದಲ್ಲಿ ಒಂದು ಇದೆ ಗೂಗಲು, ಇಂಡಿಯಾಕ್ಕೆ ಬರಬೇಕಾದಂತಹ ಒಂದು ಲಕ್ಷದ ಮೂವತ್ತು ಸಾವಿರ ಹೂಡಿಕೆಯನ್ನ ಕೈತಪ್ಪಿ ಹೋಗಿದೆ, ಆಂಧ್ರ ಪಾಲಾಗಿದೆ. ಅಕ್ಕಪಕ್ಕ ರಾಜ್ಯದ ಎಲ್ಲರೂ ಕೂಡ ಬೆಂಗಳೂರಿಗೆ ಬಂದು I T B T ಕಂಪ್ನಿಗಳಿಗೆ ಸೇರಿ ಬೆಂಗಳೂರನ್ನು ವಿಶ್ವ ಮಟ್ಟದಲ್ಲಿ ದೊಡ್ಡ ಮಟ್ಟದಲ್ಲಿ ಒಂದು I T hub ಅಂತೇಳಿ ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡಿತ್ತು. ಈ ಒಂದು ಗೂಗಲ್ ಕಂಪ್ನಿನೂ ಕೂಡ ಬಂದು ಬೆಂಗಳೂರಿಗೆ ಸೇರ್ಕೊಳ್ಳುತ್ತೆ ಅಂತ ಎಲ್ಲರೂ ಕೂಡ ಬಹಳ ಕನಸನ್ನ ಕಂಡಿದ್ರು. ಆದರೆ ಇಲ್ಲಿಯ ರಾಜಕಾರಣಿಗಳು ಇವರ ಒಂದು ನಿರ್ಲಕ್ಷ್ಯತನ ಆ ಒಂದು ಕಂಪನಿ ಕೈ ತಪ್ಪು ಹೋಗಿದೆ ಸ್ನೇಹಿತರೆ. ಡೈರೆಕ್ಟು ಆರು ಸಾವಿರ ಜನರಿಗೆ ಉದ್ಯೋಗ ಅವಕಾಶವನ್ನ ಕೊಡ್ತಾ ಇತ್ತು. ಸಣ್ಣ ಪುಣ್ಣ ಎಲ್ಲನೂ ಕೂಡ ಲೆಕ್ಕ ಹಾಕೊಂಡ್ರೆ ಮೂವತ್ತು ಸಾವಿರ ಜನಕ್ಕೆ ಆ ಒಂದು ಗೂಗಲ್ ಕಂಪ್ನಿ ಕೆಲಸವನ್ನ ಕೊಡ್ತಾ ಇತ್ತು. ಈ ರಾಜಕಾರಣಿಗಳು ಕೊಡುವಂತ ಉಡಾಪೆ ಉತ್ತರಗಳು ಏನ್ ಗೊತ್ತಾ? ನಮ್ಮ ಹತ್ರ ಬಂದು ಅಪ್ರೋಚ್ಮೆಂಟ್ ಮಾಡಲಿಲ್ಲ, ನಮ್ಮ ಹತ್ರ ಮೀಟಿಂಗ್ ಮಾಡಲಿಲ್ಲ, ಮತ್ತೊಂದು ಮಾಡಲಿಲ್ಲ ಅಂತೇಳಿ ಈ ರೀತಿಯಾಗಿ ಉಡಾಪೆ ಉತ್ತರಗಳನ್ನ ಕೊಡ್ತಾರೆ ಸ್ನೇಹಿತರೆ. ನೀವು ರಾಜಕಾರಣಿಗಳು ಏನು ಸಣ್ಣ ಪುಣ್ಣ ಒಂದು ಕಿರಾಣಿ ಅಂಗಡಿನ ಅದು ಹೋಗಿ ನಿಮ್ಮ ಹತ್ರ ಅಪ್ರೋಚ್ ಮಾಡಕ್ಕೆ ಬಹುದೊಡ್ಡ ಒಂದು ಗೂಗಲ್ ಎ ಕಂಪನಿ ಎ ಹಬ್ಬು, ನೀವು ಹೋಗಿ ಕನ್ನಡಿಗರಿಗೆ ಉದ್ಯೋಗವನ್ನ ಕೊಡ ಕೊಡಿಸ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಮನಾಸಕ್ತಿ ಇದ್ದಿದ್ರೆ ನಿಮಗೆ ಹೋಗಿ ಅವ್ರಿಗೆ ಕೈಗೆ ಕಾಲ್ಗೆ ಬಿದ್ದು ನಮ್ಮ ಕನ್ನಡಿಗರಿಗೆ ಒಳ್ಳೆ ಅವಕಾಶ ಸಿಗುತ್ತೆ, ನಾವು ಎಲೆಕ್ಷನ್ ಟೈಮಲ್ಲಿ ಹಲವಾರು ಭರವಸೆಗಳನ್ನ ಕೊಡಿ ಕೊಟ್ಟಿರ್ತೀವಿ, ಅದನ್ನ ಪೂರೈಸಬೇಕು ನಾವು ಅಂತ ಹೇಳಿ ಒಂದು ನೀವು ತಂದು ಬೆ ಕರ್ನಾಟಕಕ್ಕೆ ಕೊಡ್ತಾ ಇದ್ರಿ. ನೀವು ಸರ್ಕಾರ ಮಾಡುವಂತ ಒಂದು ನಿರ್ಲಕ್ಷ್ಯತನ ನೀವುಗಳು ಇಲ್ಲಿ ಕನ್ನಡಿಗರಿಗೆ ಅಪಮಾನ ಆಗ್ತಾ ಇದೆ. ಇಂಡಿಯಾಕ್ಕೆ ಬಂದಿರೋದೇ ಖುಷಿ, ಅದು ಓಕೆ ಒಪ್ಕೊಳ್ಳೋಣ. ಆದ್ರೆ ನಮ್ಮ ರಾಜ್ಯಕ್ಕೆ ಬರ್ನಿಲ್ವಲ್ಲ, ನಮ್ಮ ಮಕ್ಕಳುಗಳಿಗೆ ಸಿಗ್ತಾ ಇತ್ತು ಕಣ್ರಿ. ಎಷ್ಟೋ ಜನ ಇವತ್ತು ಎಜುಕೇಶನ್ ಮಾಡಿರುವಂತ ಯುವಕರಿದ್ದಾರೆ, ಅವ್ರಿಗೆ ಸಿಗ್ತಾ ಇತ್ತು.
ಇಲ್ಲಿಯ I T minister ಏನ್ ಪ್ರಿಯಾಂಕ ಖರ್ಗೆ ಇದ್ದಾರೆ, ಅವರಿಗೆ ಈ ಆರ್ ಎಸ್ ಎಸ್ ಚಿಂತೆ ಆಗ್ಬಿಟ್ಟಿದೆ. ಆರ್ ಎಸ್ ಎಸ್ ಎಲ್ಲೆಲ್ಲಿ ಪದಸಂಚಾಲನವನ್ನ ಮಾಡ್ತಾರೆ, ಮತ್ತೊಂದು ಆ, ಏನು ಪರೇಡ್ ನಡೆಸ್ತಾರೆ, ಅಲ್ಲೆಲ್ಲಿ ನಿರ್ಬಂಧಗಳನ್ನ ಹೇರಬೇಕು ಅಂತ ಹೇಳಿ ಮುಖ್ಯಮಂತ್ರಿಗಳಿಗೆ ಪತ್ರ ಬರೀತಾರೆ. ಇಷ್ಟೊಂದು ದೊಡ್ಡ ಮಟ್ಟದ ಗೂಗಲ್ ಕಂಪನಿ ತ ಕೈ ತಪ್ಪೋಗಿರುವಂಥದ್ದು ಇವರಿಗೆ ಇದು ಚರ್ಚೆನೇ ಇಲ್ಲ. ಕನ್ನಡಿಗರನ್ನ ಒಂದು ದಿಕ್ ತಪ್ಪಿಸ್ಬೇಕಲ್ಲ. ಈ ರೀತಿಯಾಗಿ ಮಾಡಿದ್ರೆ ಕನ್ನಡಿಗರಿಗೆ ಯಾವ ಉದ್ಯೋಗವನ್ನು ಕೊಡ್ತೀರಿ? ನಿರುದ್ಯೋಗ ಸಮಸ್ಯೆ ಅಷ್ಟೊಂದಿದೆ, ಹಂಗಿದೆ ಹಿಂಗಿದೆ ಅಂತೇಳಿ ಇನ್ನೊಬ್ಬರ ಕೇಂದ್ರ ಸರ್ಕಾರವನ್ನ ಬಿಳ್ ಮಾಡುವಂತ ತೋರ್ಸೋರು ನೀವು ಹೋಗಿ ತಗೊಬರ್ಬೇಕಾಗಿತ್ತು ಬೆಂಗಳೂರು ಬೆಂಗಳೂರಿಗೆ. ಕನ್ನಡಿಗರಿಗೆ ಉದ್ಯೋಗ ಸಿಗೋದಲ್ಲ. ಎಲೆಕ್ಟ್ರಾನಿಕ್ ಸಿಟಿನೋ ಇಲ್ಲ ವೈಟ್ ಫೀಲ್ಡೋ ಈ ಕಡೆ ಇಲ್ಲ ಅಂತ ಅಂದ್ರೆ ಬಿಡದಿ ಕಡೆ ಏನೋ ಮಾಡ್ಬಿಟ್ಟಿದ್ರೆ ಒಂದು ಎಷ್ಟು ಚೆನ್ನಾಗಿರ್ತಿತ್ತು, ಎಷ್ಟು ಜನರಿಗೆ ಉದ್ಯೋಗ ಸಿಗ್ತೈತ್ರಿ. ಯಾರೋ ಒಂದು ಎಂ ಎಸ್ ಸಿ ಯಾರೋ ಕಂಪ್ನಿಯವನು ಟ್ವೀಟ್ ಮಾಡ್ದ, ಬೆಂಗಳೂರಿನಲ್ಲಿ ಎಂಪ್ಲಾಯ್ಗಳು ಕರೆಕ್ಟ್ ಟೈಮಿಗೆ ಬರ್ತಾ ಇಲ್ಲ, ನಾವು ಇನ್ನೊಂದ್ ಕಡೆ ಶಿಫ್ಟ್ ಆಗ್ತೀವಿ ಅಂತೇಳಿ ಒಂದು ಟ್ವೀಟ್ ಮಾಡಿದ್ದ. ಆ ಕಂಪ್ನಿ ಟ್ವೀಟ್ ಮಾಡಿದಕ್ಕೆ ಆಂಧ್ರ ಏನು ಆ, ಇದು ಚಂದ್ರಬಾಬು ಚಂದ್ರಬಾಬು ಅವರ ಮಗ ನಮಗೆ welcome, most welcome Visakha Andhra Pradesh ಅಂತ ಹೇಳಿ ಒಂದು ಟ್ವೀಟ್ ಮಾಡಿದ್ರು. ಅಂತಂದ್ರೆ ನಮ್ಮ ಆಂಧ್ರದಲ್ಲಿ ಎಲ್ಲ ರೋಡು ಮತ್ತೊಂದು ಸ್ಪೆಷಾಲಿಟಿ ಎಲ್ಲಾನು ಕೊಡ್ತೀವಿ ಬನ್ನಿ ಅಂತ ಕರೀತಾ ಇದ್ದಾರೆ. ಬೆಂಗಳೂರನ್ನ I T B T ಕಂಪ್ನಿಯಲ್ಲಿ ಮೀರ್ಸಕ್ಕಾದಂತಹ ರಾಜ್ಯಗಳು ಯಾವೂ ಇರ್ಲಿಲ್ಲ. ಆದ್ರೆ ಈಗ ಅಕ್ಕಪಕ್ಕ ರಾಜ್ಯಗಳು ನಮ್ಮ ಕರ್ನಾಟಕಕ್ಕೆ ಠಕ್ಕರ್ ಕೊಡ್ತಾ ಇದೆ. ನೋಡಿ ಯಾವ ಮಟ್ಟಕ್ಕೆ ರಾಜಕಾರಣಿಗಳು ತಂದಿದ್ದಾರೆ ಸ್ನೇಹಿತರೆ. ಇಲ್ಲಿಯ ವ್ಯವಸ್ಥೆಗಳನ್ನ ನೋಡಿ ಇಡೀ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ದೊಡ್ಡ ಚರ್ಚೆ ಆಗ್ತಾ ಇದೆ. ಇಲ್ಲಿ ಇನ್ವೆಸ್ಟ್ ಮಾಡುವಂತಹ ಕಂಪನಿಗಳು ಯಾವ ರೀತಿಯಾಗಿ ಚರ್ಚೆ ಮಾಡ್ತಾ ಇದ್ದಾರೆ ಅಂತ ಅಂದ್ರೆ, ಒಬ್ಬ ಎಂಪ್ಲಾಯಿ ಎಂಟು ಅವರ್ ಕೆಲಸ ಮಾಡಿದ್ರೆ ನಾಲ್ಕರಿಂದ ಐದು ಅವರು ಟ್ರಾಫಿಕ್ ಅಲ್ಲೇ ಕಳೀತಾ ಇದ್ದಾನೆ. ಈ ರೀತಿಯಾಗಿ ಸಮಸ್ಯೆ ಆಗ್ತಾ ಇದೆ. ಹಾಗಾಗಿ ಬೆಂಗಳೂರಿನಲ್ಲಿ ಹೂಡಿಕೆ ಮಾಡೋದು ಬೇಡ, ಬೇರೆ ಬೇರೆ ರಾಜ್ಯಗಳಿಗೆ ಹೋಗೋಣ ಅಂತ ಚಿಂತನೆಗಳು ಬೇರೆ ಆಗ್ಬಿಟ್ಟಿದೆ. ಅವರು ಟ್ವೀಟ್ ಮಾಡಿದ್ರೆ ಉಪಮುಖ್ಯಮಂತ್ರಿಗಳು ಅವರಿಗೆ ಬೆದರಿಕೆ ಆಗೋ ರೀತಿಯಲ್ಲಿ ಮಾತನಾಡ್ತಾರಂತೆ. ಅಂತ ಅಂದ್ರೆ ಆ ಮಾತನಾಡಿದಂಥ ಸಂದರ್ಭದಲ್ಲಿ ಆ ಟ್ವೀಟ್ ನಾನು ಏನೋ ಯಾವುದೋ ಒಂದು ಇದ್ರಲ್ಲಿ ಹೇಳಿದೆ ಅಂತ ಆ ಲಾಜಿಸ್ಟಿಕ್ ಆ ಕಂಪ್ನಿಯವರು ಹೇಳಿದ್ರಂತೆ ಸ್ನೇಹಿತರೆ. ನೋಡಿ, ಈ ರೀತಿಯಾಗಿ ಹೂಡಿಕೆ ಮಾಡುವಂಥವ್ರನ್ನ ಅವ್ರನ್ನ ಅಪ್ರೋಚ್ ಮಾಡಿ ಇಲ್ಲಿ ಹೂಡಿಕೆ ಮಾಡಿ ನಮ್ಮ ಕನ್ನಡಿಗರಿಗೆ ಉದ್ಯೋಗವನ್ನ ಕೊಡಿ ಅಂತೇಳಿ ನಾವು ಅಪ್ರೋಚ್ ಮಾಡ್ಬೇಕಾ ಹೊರತು ಅವರನ್ನ ಬೆದರಿಕೆ ಆಗ್ತಕ್ಕಂಥ ಕೆಲಸವನ್ನ ಮಾಡಬಾರ್ದು ಸ್ನೇಹಿತರೆ. ಈ ಒಂದು ಏನು ಮೊನ್ನೆ ಒಂದು ಅಗ್ರಿಮೆಂಟಿಗೆ ಸೈನ್ ಆಗಿ ಡೆಲ್ಲಿಲಿ ಎಲ್ಲ ಕೂಡ ಆಗಿದೆ, ಇನ್ನೇನು ಕೆಲಸ ಸ್ಟಾರ್ಟ್ ಆಗ್ತದೆ, ಅಲ್ಲೇ ಒಂದು I T ಹಬ್ಬು ನಿರ್ಮಾಣ ಆಗ್ತದೆ ಸ್ನೇಹಿತರೆ. ಆದರೆ ಕರ್ನಾ ಕರ್ನಾಟಕದ ಜನತೆಗೆ ಒಂದು ನಿರಾಸೆ ಉಂಟಾಗಿದೆ. ಈ ತರ ಸಮಸ್ಯೆಗಳು ಹಲವಾರು ಜನ ಎಷ್ಟು ಜನ ಎಜುಕೇಶನ್ ನಮ್ಮ ನಮ್ಮ ಮಕ್ಕಳುಗಳಿಗೆ ಒಳ್ಳೆ ಕೆಲಸ ಸಿಗ್ತಾ ಇತ್ತು, ಕಳ್ಕೊಂಡ್ಬಿಟ್ವಿ ನಾವು. ಇವರವರವರ ರಾಜಕಾರಣಿಗಳು ಇವರ ಕೆಲಸವನ್ನ ಇವರು ನೀಟಾಗಿ ಮಾಡಿದ್ರೆ ಯಾವುದು ಕೂಡ ಏನೂ ಆಗಲ್ಲ. ನಮ್ಮ ಕುಮಾರಣ್ಣ ಅವ್ರು ಹೇಳ್ತಾರೆ, ನೀವು ಸ್ಟೀಲ್ ಮಿನಿಸ್ಟರ್ ಆಗಿದ್ದೀರಲ್ಲ, ನೀವು ತಂದು ಮಾಡ್ಬೇಕಾಗಿತ್ತು ಅಂತ ನನ್ನನ್ನು ಕೇಳ್ತಾರೆ ಅಂತ ಕೇಳ್ತಾರೆ. ಈ ರಾಜ್ಯದ ಜನ ಗೆಲ್ಸಿ ಆರಿಸಿ ಸರ್ಕಾರವನ್ನ ನಡೆಸ್ತಾ ಇದ್ದಾರಲ್ಲ, ನೀವು ಜನರಿಗೆ ಹಿತಾಸಕ್ತಿ ಇದ್ದಿದ್ರೆ ನಿಮ್ಮ ರಾಜಕೀಯ ಯಾವುದೇ ಒಂದು ಜಂಜಾಟ ಮತ್ತೊಂದು ಇರಲಿ ಸೈಡಿಗಿಟ್ಟು ನಮ್ಮ ರಾಜ್ಯಕ್ಕೆ ಏನ್ ಬರಬೇಕು ಕಂಪನಿಗಳು ಅದನ್ನ ತರ್ತಕ್ಕಂಥ ಕೆಲಸವನ್ನ ಮಾಡಿ ಕರ್ನಾಟಕದವರಿಗೆ ಉದ್ಯೋಗವನ್ನ ಕೊಡ್ತಕ್ಕಂಥ ಕೆಲಸ ಆಗ್ಬೇಕಿತ್ತು. ಆತು ಅಂತಂದ್ರೆ ಅಲ್ಲಿ ಕೇಂದ್ರ ಕೇಂದ್ರದಲ್ಲಿ ಬಿಜೆಪಿ ಗೌರ್ಮೆಂಟು, ರಾಜ್ಯದಲ್ಲಿ ಕಾಂಗ್ರೆಸ್ ಗೌರ್ಮೆಂಟು, ರಾಜಕೀಯವಾಗಿ ವೈರಿಗಳು. ನಾವು ಹೋಗಿ ಯಾಕೆ ಅಪ್ರೋಚ್ ಮಾಡ್ಬೇಕು ಅವ್ರ ಹತ್ರ, ಅವರೇ ಬರ್ಲಿ ನಮ್ಮ ಹತ್ರ. ಈಗ ಯಾವುದೇ ಒಂದು ಕೇಂದ್ರದಿಂದ ಕಂ ಕಂಪ್ನಿಯಿಂದ ಮತ್ತೊಂದು ಯಾವ್ದಾದ್ರು ಒಂದು ಫ್ಯಾಕ್ಟ್ರಿ ತರಬೇಕಾದ್ರೆ ಅವ್ರು ಬೇಕಾಗಿರೋಂಥ ಇನ್ಫ್ರಾಸ್ಟ್ರಕ್ಚರ್ಗಳನ್ನ ಕೊಡ್ತಕ್ಕಂಥದ್ದು ರಾಜ್ಯ ಸರ್ಕಾರದ ಕರ್ತವ್ಯ, ಇಲ್ಲಿಯ ಒಂದು ಮಿನಿಸ್ಟರ್ ಕರ್ತವ್ಯ, ಅದು ಸಂಬಂಧಪಟ್ಟ ಇಲಾಖೆ ಮಿನಿಸ್ಟರ್ ಕರ್ತವ್ಯ, ಅಧಿಕಾರಿಗಳ ಕರ್ತವ್ಯ. ಇದನ್ನ ಮಾಡೋದ್ ಬಿಟ್ಟು ಇವ್ರುಗಳು ರಾಜಕೀಯ, ಏ ನಾನು ಅವನ ಹತ್ರ ಏನ್ ಭಿಕ್ಷೆ ಬಿಡೋದು, ಇವನ ಹತ್ರ ಏನ್ ಭಿಕ್ಷೆ ಬಿಡೋದು, ಈ ರೀತಿಯಾಗಿ ಉಡಾಪೆ ಉತ್ತರಗಳನ್ನ ಕೊಡ್ಕೊಂಡು ರಾಜ್ಯದ ಜನತೆಗೆ ಅನ್ಯಾಯ ಮಾಡ್ತಾ ಇದ್ದಾರೆ ಈ ರಾಜಕಾರಣಿಗಳು. ಸ್ನೇಹಿತರೆ ನೋಡ್ರಿ, ಎಂತ ಒಂದು ದೊಡ್ಡ ಇನ್ವೆಸ್ಟ್ಮೆಂಟು ಇಡೀ ಭಾರತದಲ್ಲಿ ಗೂಗಲ್ಲು ಅಮೇರಿಕಾದಲ್ಲೊಂದಿದೆ, ಈಗ ನೆಕ್ಸ್ಟು ಇಂಡಿಯಾದಲ್ಲೊಂದಿದೆ. ಇಂಡಿಯಾದಲ್ಲಿ ಇದ್ದು ಆದ್ರೂ ಖುಷಿ ಒಂದ್ ಕಡೆ, ಆದ್ರೆ ನಮ್ಮ ಕರ್ನಾಟಕ ಕೈ ತಪ್ಪೋಯ್ತಲ್ಲ, ನಮ್ಮ ಕನ್ನಡಿಗರಿಗೆ ಆರು ಮೂವತ್ತು ಸಾವಿರ ಜನರಿಗೆ ಉದ್ಯೋಗ ಸಿಗ್ತಾ ಇತ್ತಲ್ಲ, ಇದು ಬಹಳ ನಷ್ಟ ಆಗಿದೆ ಸ್ನೇಹಿತರೆ. ಇವರು ಅದನ್ನ ಅಂಡರ್ ಪಾಸ್ ಇದು ಮಾಡ್ತೀವಿ, ಕಂಟ್ರೋಲ್ ರೋಡ್ ಮಾಡ್ತೀವಿ, ಅದು ಮಾಡ್ತೀವಿ, ಇದು ಮಾಡ್ತೀವಿ ಅಂತೇಳಿ ಈ ರೀತಿಯಾಗಿ ಲೂಟಿ ಮಾಡ್ತಕ್ಕಂಥ ಕೆಲಸವನ್ನ ಈ ಒಂದು ನಾಯಕರುಗಳು ಮಾಡ್ತಾ ಇದ್ದಾರೆ. ಇಲ್ಲಿ ಕನ್ನಡಿಗರು ಚರ್ಚೆ ಮಾಡಬೇಕಾದಂಥ ವಿಷಯಗಳನ್ನ ಚರ್ಚೆ ಮಾಡೋದಿಲ್ಲ. ಇವರಿಗೆ ಏನ್ ಬೇಕು, ಯಾವುದೇ ಒಂದು ಸಂಘಟನೆಯನ್ನ ಬ್ಯಾನ್ ಮಾಡುವಂಥದ್ದು, ಮತ್ತೆ ಒಂದು ಸಿಲ್ಲಿ ಮ್ಯಾಟ್ರ್ಗಳನ್ನ ತಗೊಂಡೋಗಿ ಆ, ಚರ್ಚೆ ಮಾಡುವಂಥದ್ದು, ಕನ್ನಡಿಗರನ್ನ ದಿಕ್ ತಪ್ಪಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಈ ಒಂದು ಕನ್ನಡಿಗರಿಗೆ ಒಂದು ಅಪಮಾನವನ್ನ ಮಾಡ್ತಾ ಇದ್ದಾರೆ ರಾಜಕಾರಣಿಗಳನ್ನೋದನ್ನ ನಾವು ನೇರವಾಗಿ ಹೇಳ್ಬೇಕಾಗ್ತದೆ. ಪ್ರತಿಯೊಬ್ರು ಕೂಡ ಇದ್ರ ಬಗ್ಗೆ ಧ್ವನಿ ಎತ್ತಿ, ಪ್ರತಿಯೊಬ್ಬರಿಗೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಧ್ವನಿ ಎತ್ತಕ್ಕಂಥ ಕೆಲಸವನ್ನ ಮಾಡಿ. ಹಾಗಾಗಿ ಸ್ನೇಹಿತರೆ, ನನ್ನ ಒಂದು ಎರಡು ವಿಚಾರಗಳನ್ನ ಈ ಒಂದು ವಿಡಿಯೋ ಮುಖಾಂತರ ಹಂಚ್ಕೊಂಡಿದ್ದೀನಿ. ದಯಮಾಡಿ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ ವಿಡಿಯೋವನ್ನ ನೋಡ್ತಾರೆ, ದಯಮಾಡಿ ಒಂದು ಸಬ್ಸ್ಕ್ರೈಬ್ ಮಾಡ್ತಕ್ಕಂಥ ಕೆಲಸವನ್ನ ನಮ್ಮೆಲ್ಲ ಕನ್ನಡಿಗರು ಮಾಡಿ. ನೀವು ಕೂಡ ಧ್ವನಿ ಎತ್ತಿ ಅನ್ನೋದನ್ನ ನಾನು ನಿಮ್ಮ ಮುಖಾಂತರ ಹೇಳಕ್ ಬಯಸ್ತೇನೆ. ನನಗೆ ತಿಳಿದರ ಮಟ್ಟಿಗೆ ನಾನು ಧ್ವನಿ ಎತ್ತಿದ್ದೇನೆ. ಇದಕ್ಕೆ ಪ್ರತಿಯೊಬ್ಬ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡುವಂತಹ ಒಂದು ನಿಟ್ಟು ಅಷ್ಟೇ ಸ್ನೇಹಿತರೆ. ಹಾಗಾಗಿ ಈ ಒಂದು ವಿಡಿಯೋವನ್ನ ಮಾಡಿದ್ದೀನಿ. ವಿಡಿಯೋ ಇಷ್ಟ ಆಯ್ತು ಅಂತಂದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅನ್ನೋದನ್ನ ನಿಮ್ಮ ಮುಖಾಂತರ ಹೇಳಕ್ ಬಯಸ್ತೇನೆ ಸ್ನೇಹಿತರೆ. ಜೈ ಹಿಂದ್, ಜೈ ಕರ್ನಾಟಕ.